ಇಂದು ಬಹಳ ಭಯಂಕರವಾದಂತಹ ಆಷಾಢ ಮಾಸದ ಹುಣ್ಣಿಮೆ ಇದೆ. 900 ವರ್ಷಗಳ ನಂತರ ಈ 5 ರಾಶಿಯವರ ಜೀವನದಲ್ಲಿ ಕೋಟ್ಯಾಧಿಪತಿಗಳಾಗುವಂತಹ ಯೋಗ ಇದೆ. ಹಾಗೆಯೇ ರಾಜಯೋಗ ಶುರುವಾಗುತ್ತೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ shanideva ಮತ್ತು anjaneyaswamy ಯ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿರಿ. ಇಂದು ಬಹಳ ಭಯಂಕರವಾದಂತಹ ಆಷಾಢ ಹುಣ್ಣಿಮೆ ಸಂಭವಿಸುವುದರಿಂದ ಈ 5 ರಾಶಿಯವರಿಗೆ ಇದ್ದಂತಹ ಎಲ್ಲ ರೀತಿಯ ದೋಷಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ, ಉತ್ತಮವಾದ ಫಲವನ್ನು ಪಡೆಯುತ್ತಾರೆ ಅಂತ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತಿದೆ. ಇಷ್ಟು ದಿನ ಈ ರಾಶಿಯವರು ಪಟ್ಟಂತಹ ಕಷ್ಟಗಳು ಕರಗಿ ನೀರಾಗಿ ಹೋಗುತ್ತದೆ. ಇದುವರೆಗೂ ನೀವು ಅನುಭವಿಸಿದಂತಹ ದುಃಖ, ಕಷ್ಟ, ನೋವುಗಳು ಎಲ್ಲವೂ ಕೂಡ ತೊಲಗಿ ಹೋಗುವಂತಹ ಸಮಯ ಇದಾಗಿದೆ. ಹಾಗೆಯೇ ನೀವು ಉತ್ತಮವಾದ ಫಲಿತಾಂಶವನ್ನು ಪಡೆಯುತ್ತೀರಾ. ಆರ್ಥಿಕವಾಗಿ ಉತ್ತಮವಾದ ದಿನವನ್ನು ಕಾಣುತ್ತೀರಾ. ಹೊಸ ವಾಹನವನ್ನು ಖರೀದಿಸುವ ಸಾಧ್ಯತೆ ಇದೆ. ಇಷ್ಟು ದಿನ ನೀವು ಪಟ್ಟಂತಹ ಕಷ್ಟಗಳು ಮುಕ್ತಿಯನ್ನು ಪಡೆಯುತ್ತದೆ. ಅನಾರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗಲಿದೆ. ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ತುಂಬಿರುತ್ತದೆ. ನೀವು ಧನವಂತರಾಗುತ್ತೀರಾ. shanideva ಮತ್ತು anjaneyaswamy ಯ ಕೃಪೆಯಿಂದಾಗಿ ಉತ್ತಮವಾದ ಫಲಾನುಫಲವನ್ನು ಈ ರಾಶಿಯವರು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಮನೆಯಲ್ಲಿ ಸಂಭ್ರಮದ ವಾತಾವರಣ ಸೃಷ್ಟಿಯಾಗುತ್ತೆ. ಹಣದ ಹರಿವು ಹೆಚ್ಚಾಗುತ್ತೆ. ಮನೆಯಲ್ಲಿ ಸಮೃದ್ಧಿ ನೆಲೆಸುತ್ತೆ. ಮಕ್ಕಳು ಉತ್ತಮವಾದ ಉನ್ನತಿಯನ್ನು ಹೊಂದುತ್ತಾರೆ. ಈ ರಾಶಿಯವರು 900 ವರ್ಷಗಳ ನಂತರ ಉತ್ತಮವಾದ ಮಾರ್ಗವನ್ನು ಕಾಣುತ್ತಾರೆ. ಯಾವುದೇ ಒಂದು ಕೆಲಸವನ್ನಾದರೂ ಕೂಡ ಬುದ್ಧಿವಂತಿಕೆಯಿಂದ ಈ ರಾಶಿಯವರು ಮಾಡುತ್ತಾರೆ. ಆದ್ದರಿಂದ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ನೀವು ಯಾವುದೇ ಒಂದು ಕೆಲಸವನ್ನು ಮಾಡುವ ಮೊದಲು ಅದನ್ನು ಸಂಪೂರ್ಣವಾದ ಜ್ಞಾನದಿಂದ ಮುಂದುವರಿಸಲು ಪ್ರಯತ್ನಿಸಿ. ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ಉತ್ತಮವಾದ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ಈ ಹುಣ್ಣಿಮೆಯಂದು ನೀವು ನಿಮ್ಮ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿನ ಯಶಸ್ಸನ್ನು ಪಡೆಯುತ್ತೀರಾ. ಅಧಿಕವಾದ ಲಾಭ ಎನ್ನುವುದು ನಿಮ್ಮದಾಗುತ್ತೆ. ವೃತ್ತಿಪರ ಜನರು ತಮ್ಮ ವೃತ್ತಿಯಲ್ಲಿ ಉತ್ತಮವಾದ ಸ್ಥಾನಮಾನವನ್ನು ಪಡೆಯುತ್ತಾರೆ. ಸುಖಕರ ಜೀವನ ನಿಮ್ಮದಾಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆಯಲಿರುವ ಆ ಅದೃಷ್ಟವಂತ 5 ರಾಶಿಗಳು ಯಾವುದು ಎಂದರೆ ಕರ್ಕಾಟಕ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಕುಂಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ತಪ್ಪದೇ ಈಗಲೇ ಭಕ್ತಿಯಿಂದ shanideva ಮತ್ತು anjaneyaswamy ನಮಃ ಅಂತ ಕಮೆಂಟ್ ಮಾಡಿರಿ.